ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಏನಾದರೂ ಇದ್ದಕ್ಕಿದ್ದಂತೆ ನಿಮಗೆ ಬಹಳ ಕಷ್ಟ ಎದುರಾದಾಗ ಅದು ಯಾವುದೇ ವಿಚಾರದಲ್ಲಾಗಿರಬಹುದು, ರಾಯರಿಗೆ ಹರಕೆಯನ್ನು ಹೇಗೆ ಕಟ್ಟುವಂತಹದ್ದು ಅಂತ ಹೇಳಿ ಹೇಳ್ತೀನಿ. ಅದರ ಜೊತೆಯಲ್ಲಿ ರಾಯರಿಗೆ ಮುಡಿಪು ಕಟ್ಟುವಂತಹ ಒಂದು ಸೇವೆ ಕೂಡ ಇದೆ. ಬಹಳಷ್ಟು ಜನ ನೀವು ಕನ್ಫ್ಯೂಷನ್ ಮಾಡ್ಕೊಳ್ಳುವಂತಹದ್ದು, ರಾಯರಿಗೆ ಹರಕೆ ಕಟ್ಟೋದೇ ಬೇರೆ, ಮತ್ತು ರಾಯರಿಗೆ ಮಾಡುವಂತಹ ಮುಡಿಪು ಕಟ್ಟುವ ಒಂಬತ್ತು ದಿವಸಗಳ ವ್ರತ ಅಥವಾ ಸೇವೆಯೇ ಬೇರೆ. ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಈ ರಾಯರಿಗೆ ಮುಡಿಪು ಕಟ್ಟುವಂತಹದ್ದನ್ನು ವಿಚಿತ್ರವಾಗಿ ತೋರಿಸುವಂತಹ ಒಂದು ನೂರಾರು ವಿಡಿಯೋಗಳನ್ನು ನಾನು ಕೂಡ ನೋಡಿಬಿಟ್ಟೆ. ನೋಡಿ, ಯಾವುದನ್ನೇ ಆಗಲಿ ನಾವು ಸರಿಯಾಗಿ ಮಾಡಿದಾಗಲೇ ತಿಳ್ಕೊಂಡು ಅದರ ಫಲಗಳು ನಮಗೆ ಲಭಿಸುವಂತಹದ್ದು. ಇನ್ನು ರಾಯರಿಗೆ ಹೇಗೆ ಯಾತಕ್ಕೋಸ್ಕರ ಹರಕೆಯನ್ನು ಕಟ್ಟಬೇಕು ಅನ್ನುವಂತಹದ್ದನ್ನು ಫಸ್ಟ್ ಹೇಳ್ತೀನಿ ನಿಮ್ಗೆ. ಆಮೇಲಿಂದ ಈ ಮುಡಿಪು ಕಟ್ಟುವಂತಹ ಸೇವೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಶಾರ್ಟಾಗಿ ಹೇಳ್ತೀನಿ, ಯಾಕೆಂದರೆ ವಿಡಿಯೋವನ್ನು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ, ರಾಯರಿಗೆ ಮುಡಿಪು ಕಟ್ಟುವಂತಹ ಸೇವೆ ಹೇಗೆ ಮಾಡಬೇಕು ಅಂತಂದು. ಈ ಹರಕೆ ಕಟ್ಟೋದು ಅನ್ನುವಂತಹದ್ದು ಯಾರಿಗೂ ಕೂಡ ನಾನು ಅಂದ್ಕೊಂಡ ಹಾಗೆ ಹೊಸ ಪದ ಅಲ್ಲ. ಏಕೆ ಅಂತಂದರೆ ನೀವು ಏಕೆಂದರೆ ರಾಯರ ಪೂಜೆಯನ್ನು ನೀವು ಮನೆಯಲ್ಲಿ ಪ್ರಾರಂಭ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಕೂಡ ನೀವು ನಿಮ್ಮ ಮನೆ ದೇವರಿಗೆ ಇರಬಹುದು ಅಥವಾ ಇಷ್ಟ ದೇವರುಗಳಿಗೆ ಇರಬಹುದು, ಹರಕೆಯನ್ನು ಕಟ್ಟೇ ಕಟ್ಟಿರ್ತೀರ. ಆ ಹರಕೆನೇ ನಾವು ರಾಯರ ವಿಚಾರದಲ್ಲೂ ಕೂಡ ಹರಕೆ ಕಟ್ಟು ಅನ್ನುವಂತಹದ್ದು ಅಂತ ಹೇಳುವಂತಹದ್ದು. ಮನೆಗೆ ಏನಾದರೂ ತುಂಬ ಕಷ್ಟ ಇದ್ದಕ್ಕಿದ್ದಂತೆ ಒದಗ್ಬಿಡ್ತು, ಆ ಕಷ್ಟ ನಮಗೆ ಬರುತ್ತೆ ಅನ್ನುವಂತಹ ಒಂದು ಕಲ್ಪನೆಯೂ ನಮಗೆ ಇರಲಿಲ್ಲ ಅಂತೇಳಿ ಅಂದ್ಕೊಳ್ಳಿ. ಆ ಸಮಯದಲ್ಲಿ ನಮ್ಗೆ ಉಸಿರಾಡಲಿಕ್ಕೆ ಆಗ್ತಾಯಿಲ್ಲ, ಏನು ಮಾಡಬೇಕು ಅಂತೇಳಿ ದಿಕ್ಕು ತೋಚ್ತಾ ಇಲ್ಲ, ಅಂಥ ಕಷ್ಟ ಏನಾದರೂ ತಲೆ ಮೇಲೆ ಒದಗಿದಾಗ ನೀವೇನು ಮಾಡಬೇಕು ಅಂತಂದರೆ, ಮೊದಲು ರಾಯರನ್ನ ನಂಬಿದರೆ ರಾಯರಿಗೆ ಜೊತೆಯಲ್ಲಿ ನಿಮ್ಮ ಮನೆ ದೇವರುಗಳಿಗೆ ಸಪ್ರೇಟ್ ಹರಕೆಯನ್ನು ಎತ್ತಿಡಿ. ನಿಮ್ಮ ಗಂಡು ಮನೆ ದೇವರಿಗೊಂದು, ಹೆಣ್ಣು ಮನೆ ದೇವರಿಗೊಂದು, ರಾಯರಿಗೊಂದು. ನಾನಿದು ಹೇಳ್ತಾ ಇರುವಂತಹದ್ದು ಏನಾದರೂ ತುಂಬ ಕಷ್ಟ ಮನೆಯಲ್ಲಿ ಇದ್ದರೆ, ಜೊತೆಯಲ್ಲಿ ನೀವು ಯಾವ ಯಾವ ದೇವರಿಗೆ ತುಂಬ ನಡ್ಕೊತಾ ಇರ್ತೀರ ಇಷ್ಟಪಟ್ಟು, ಆ ದೇವರಿಗೂ ಕೂಡ ನೀವು ಹರಕೆಯನ್ನು ಕಟ್ಟಬಹುದು. ಈ ನೀವು ಏನು ಹರಕೆಯನ್ನು ಕಟ್ತೀರಲ್ವಾ, ಆ ಹರಕೆ ನೀವು ಕಟ್ಟುವಂತಹ ಗಂಟೆನೇ ನಿಮ್ಮ ಸಮಸ್ಯೆಗಳನ್ನು ತುಳಿಯೋದಕ್ಕೆ ಆ ದೈವಕ್ಕೆ ದಾರಿ ಮಾಡಿಕೊಡುತ್ತೆ. ಇದನ್ನು ಮೊದಲು ಕಲ್ತ್ಕೊಳ್ಳಿ. ಹಾಗಂತ ಸುಮ್ಮನೆ ಅನಾವಶ್ಯಕವಾಗಿ ಸಣ್ಣ ಸಣ್ಣದಕ್ಕೂ ಕೂಡ ಈ ಹರಕೆಯನ್ನು ಕಟ್ಟುವಂತಹದ್ದು, ಆದರೆ ಅದನ್ನೇನಾದರೂ ನೀವು ತೀರಿಸ್ಕೊಳ್ದಲೇ ಬ್ಯಾಲೆನ್ಸ್ ಇಟ್ಕೊಂಡ್ರಿ ಅಂತಂದರೆ ಮುಂದೆ ನಿಮಗೆ ಕೈಕಾಲಾಡಲ್ಲ. ಅಂದರೆ ನಿಮ್ಮ ಯಾವ ಒಂದು ಒಳ್ಳೆ ಕೆಲಸಕ್ಕೂ ಕೂಡ ಮನೆಯಲ್ಲಿ ದಾರಿ ಆಗಲ್ಲ, ಈ ಹರಕೆಗಳೇ ನಿಮಗೆ ಅಡ್ಡ ಆಗೋಗುತ್ತೆ. ಹೀಗಾಗಿ ಎಷ್ಟು ನಿಷ್ಠೆಯಿಂದ ಸಮಸ್ಯೆ ಕಳೀಲಿ ಅಂತ ಹೇಳಿ ಹರಕೆ ಕಟ್ಕೋತಿರೋ ಅಷ್ಟೇ ಪ್ರೀತಿಯಿಂದ ಅದನ್ನು ತೀರಿಸ್ಬಿಡ್ಬೇಕು. ಇನ್ನು ರಾಯರ ವಿಚಾರದಲ್ಲಿ ಹೇಗೆ ಹರಕೆ ಕಟ್ಕೊಳ್ಳೋವಂಥದ್ದು, ಈಗೇನೋ ಇದ್ದಕ್ಕಿದ್ದಂಗೆ ಯಾರಿಗೋ ತುಂಬ ಮನೆಯಲ್ಲಿ ಹುಷಾರಿಲ್ದಂಗೆ ಆಯಿತು, ಅಥವಾ ಮಕ್ಕಳೇ ಹುಷಾರಿಲ್ದಂಗೆ ಆಯ್ ಮಕ್ಕಳಿಗೆ ಹುಷಾರಿಲ್ದಂಗೆ ಆಗೋಗ್ಬಿಡುತ್ತೆ ತುಂಬ, ಇಲ್ಲ ಯಾರಾದರೂ ಏನಾದರೂ ಒಂದು ಇಂಟರ್ವ್ಯೂ ಅಟೆಂಡ್ ಮಾಡ್ಲಿಕ್ಕೆ ಹೋಗ್ತಾ ಇರ್ತಾರೆ ಒಂದು ಕೆಲಸಕ್ಕೆ, ಇಲ್ಲ ಏನಾದರೂ ಒಂದು ಒಳ್ಳೆ ಕೆಲಸ ಆಗಬೇಕು ಅನ್ನುವಂತಹದ್ದು ಮನಸ್ಸಲ್ಲಿರುತ್ತೆ, ಏನಾದರೂ ತೀರಾ ಒಂದು ದುಡ್ಡು ಕಾಸಿನ ಸಮಸ್ಯೆನೋ ಮನೆಯಲ್ಲಿ, ಇಂತಹದ್ದೇ ಅಂತಹದ್ದೇ ಕಷ್ಟ ಅಂತ ಹೇಳಿ ನಾನು ಉದಾಹರಣೆ ಹೇಳಿದೆ ಅಷ್ಟೆ. ಅದು ಯಾವ ತರಹದ ಕಷ್ಟ ಬೇಕಾದರೂ ಆಗಿರಬಹುದು. ನೀವೇನು ಮಾಡಬೇಕು, ಗುರುವಾರನೇ ಅಂಥೇಳಿ ಕಾಯ್ಲಿಕ್ಕೆ ಹೋಗಬೇಡಿ ಹರಕೆ ಕಟ್ಟೋದಕ್ಕೆ. ಯಾಕೆಂತಂದರೆ ಕಷ್ಟ ಅನ್ನುವಂತಹದ್ದು ಯಾವ ವಾರವನ್ನು ಕೇಳಿಕೊಂಡು ಬರಲ್ಲ. ಆಗ ನೀವೇನು ಮಾಡಬೇಕು, ಸ್ನಾನ ಮಾಡ್ಕೊಂಡು ರಾಯರ ಮುಂದೆ ಫಸ್ಟು ದೀಪ ಹಚ್ಚಿ. ಬೆಳಗ್ಗೆ ಹರಕೆ ಕಟ್ಟುವಂತಹದ್ದಾದರೆ ಸ್ನಾನ ಮಾಡಿಕೊಂಡು ರಾಯರ ಮುಂದೆ ನೀವೇನು ಮಾಡಬೇಕು, ದೀಪವನ್ನು ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ದೇವ್ರ ಮನೇಲೂ ಕೂಡ ದೀಪ ಹಚ್ಚಿ. ಒಂದು ಅರಿಶಿಣದ ಬಟ್ಟೆ ಮಾಡಿಕೊಂಡು, ಅರಿಶಿಣದ ಬಟ್ಟೆ ಇಲ್ಲ ಅಂತಂದರೆ ಹಳದಿ ಕಲರ್ದು ಬಿಳಿ ಬಟ್ಟೆ ತಗೊಳ್ಳಿ. ಅದನ್ನು ಕರ್ಚೀಫ್ ಚೌಕಾಕಾರ ಅಂದರೆ ಸ್ಕ್ವಯರ್ ಶೇಪ್ನಲ್ಲಿ ನೀವು ಕಟ್ ಮಾಡಿಕೊಂಡು ಆ ಬಟ್ಟೆನ ನೀಟಾಗಿ ಆ ಬಟ್ಟೆಯ ಮಧ್ಯಭಾಗಕ್ಕೆ ಸ್ವಲ್ಪ ಕುಂಕುಮ, ಅರಿಶಿಣ ಮತ್ತು ಹಳದಿ ಅಕ್ಷತೆ, ಹನ್ನೊಂದು ರೂಪಾಯಿ ಕೂಡ ಕಾಯಿನ್ಸೇ ಇಡಬೇಕು. ಇದು ಹರಕೆ ಕಟ್ಟುವಂತಹದ್ದು ಹೇಳ್ತಾ ಇರೋದು. ಹನ್ನೊಂದು ರೂಪಾಯಿ ಕೂಡ ಪೂರ್ತಿ ಕಾಯಿನ್ಸನ್ನೇ ಇಟ್ಬಿಟ್ಟು ಐದೈದು ರೂಪಾಯಿದು ಎರಡು, ಒಂದು ರೂಪಾಯಿದು ಒಂದು ಆ ಥರ ಆದರೂ ಮಾಡ್ಕೊಳ್ಳಿ, ಇಲ್ಲ ಹನ್ನೊಂದು ಒಂದೊಂದು ರೂಪಾಯಿದಾದರೂ ಪರವಾಗಿಲ್ಲ. ಆದಷ್ಟು ನೋಟ್ ಇಡಬೇಡಿ. ಈ ಹನ್ನೊಂದು ರೂಪಾಯಿ ಕಾಯಿನ್ಸನ್ನು ಇಟ್ಟು ನೀವು ಮೂರು ಗಂಟನ್ನು ಕಟ್ಟಬೇಕು. ಇದರೊಳಗಡೆ ನೀವು ಹೂ ಹಾಕೋದು, ತುಳಸಿ ಹಾಕೋದು ಎಲ್ಲ ತೋರಿಸ್ತಾರೆ ಈ ವಿಡಿಯೋಗಳಲ್ಲಿ. ಯಾವ ಕಾರಣಕ್ಕೂ ಕೊಳೆಯುವಂತಹ ವಸ್ತುಗಳನ್ನ ಹಾಕಲಿಕ್ಕೆ ಹೋಗಬೇಡಿ. ಈಗ ನೀವೊಂದು ಮೂರು ದಿವಸ ನಾಲ್ಕು ದಿವಸ ಆಗ್ತಿದ್ದಂಗೆ ನೀವು ಅದರಲ್ಲಿ ಒಂದು ಹೂವು ಹಾಕಿದ್ರು ಅಷ್ಟೇ, ತುಳಸಿ ಹಾಕಿದ್ರು ಅಷ್ಟೇ ಒಣಗುತ್ತೆ. ಇಲ್ಲ ಅಂತಂದರೆ ಕಾಲಕ್ರಮೇಣ ಅದು ಕೊಳಿತಾ ಬರುತ್ತೆ. ಆ ಹರಕೆ ಒಳಗಡೆ ಆ ರೀತಿ ಹೂವು ಮತ್ತು ತುಳಸಿ ಕೊಳೆಯುವಂತಹದ್ದು ಒಳ್ಳೆಯದಲ್ಲ. ಇಷ್ಟೇ ವಸ್ತುಗಳು ನೀವು ಹಾಕಬೇಕಾಗಿರೋದು. ಸ್ವಲ್ಪ ಕುಂಕುಮ, ಅರಿಶಿಣ, ಹಳದಿ ಅಕ್ಷತೆ, ಹನ್ನೊಂದು ರೂಪಾಯಿ ಇಟ್ಬಿಟ್ಟು ಭಕ್ತಿಯಿಂದ ರಾಯರನ್ನ ಸ್ಮರಣೆ ಮಾಡಿಕೊಂಡು ಕಟ್ಟಬೇಕು. ಇಂತಹ ಕಷ್ಟ ನನಗೆ ಬಂದು ಒದಗಿದೆ, ಈ ಕಷ್ಟವನ್ನು ನಿವಾರಣೆ ಮಾಡಿಕೊಟ್ರೆ ನೀವು ನಾನು ಇಂತಹ ಸೇವೆ ನಿಮಗೆ ಮಾಡ್ತೀನಿ ಅಂತ ಹೇಳಿ ಏನಾದರೂ ಒಂದು ಸೇವೆಯನ್ನು ಮನಸ್ಸಲ್ಲಿ ಅಂದ್ಕೊಳ್ಳೇಬೇಕು. ಉದಾಹರಣೆಗೆ ಏನಾದರೂ ನಿಮ್ಮದೊಂದು ಏಳು ಗುರುವಾರದ ವ್ರತ ಮಾಡ್ತೀನಿ, ಈ ಸಮಸ್ಯೆಯಿಂದ ನೀವು ಹೊರಗಡೆ ತಂದರೆ, ಇಲ್ಲ ಅಂತಂದರೆ ನಿಮ್ಮ ಮಠಕ್ಕೆ ಅಭಿಷೇಕಕ್ಕೆ ಕೊಡ್ತೀನಿ, ಇಲ್ಲ ಏನಾದರೂ ಒಂದು ಹತ್ತು ಜನಕ್ಕೆ ಪ್ರಸಾದ ಹಂಚ್ತೀನಿ ಮಠದಲ್ಲಿ, ಇಲ್ಲ ಮಂತ್ರಾಲಯದ ಹುಂಡಿಗೆ ಒಂದು ಐನೂರ ಒಂದು ಇಲ್ಲ ಒಂದು ನೂರ ಒಂದು ಹಣವನ್ನು ಅರ್ಪಣೆ ಮಾಡಿ ನಿಮ್ಮ ದರ್ಶನ ಮಾಡಿಕೊಂಡು ಬರ್ತೀನಿ. ಎಲ್ಲ ಹರಕೆಗಳಿಗಿಂತ ರಾಯರು ಬೇಗ ನಿಮ್ಮ ಯಾವ ಒಂದು ಕೋರಿಕೆಗೆ ಹರಕೆ ಕಟ್ಟುವಾಗ ಒಲಿತಾರೆ ಅನ್ನುವಂತಹದ್ದನ್ನು ಹೇಳ್ತೀನಿ ಕೇಳಿ. ಮಂತ್ರಾಲಯಕ್ಕೆ ಬಂದು ನಿಮ್ಮ ದರ್ಶನವನ್ನು ಮಾಡ್ಕೊಂಡು ಬರ್ತೀನಿ, ಇಲ್ಲ ಅನ್ನದಾನ ನಡೆಯುತ್ತಲ್ಲಿ, ಅಲ್ಲಿ ನಿಮ್ಮ ಕೈಲಾದಷ್ಟು ಹಣವನ್ನು ಹಾಕ್ತೀನಿ ಅಂತ ಹೇಳಿ ಮನಸ್ಸಿನಲ್ಲಿ ಅಂದ್ಕೊಂಡು ಹರಕೆ ಕಟ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ, ಬೇಗ ನಿಮ್ಮ ಕಷ್ಟ ಕಳೆಯುತ್ತೆ. ಇದನ್ನು ಏನು ಮಾಡಬೇಕು ನೀವು, ರಾಯರ ಫೋಟೋ ಎಲ್ಲಿಟ್ಟಿರ್ತೀರ ಅದರ ಬಲಭಾಗದಲ್ಲಿ ಇಟ್ಕೊಳ್ಳಿ. ನಿಮ್ಮ ಕೆಲಸ ಏನಾದರೂ ನೀವು ಅಂದ್ಕೊಂಡಷ್ಟು ದಿವಸದಲ್ಲಿ ಆಯಿತಾ, ಇಮ್ಮಿಡಿಯೇಟು ನೀವೇನು ಮಾಡಬೇಕು, ತುಂಬ ಎಳೆದಾಡಬಾರ್ದು. ಏನು ಅಂದ್ಕೊಂಡಿರ್ತೀರ ಆ ಸೇವೆಯನ್ನು ಆದಷ್ಟು ಬೇಗ ನೀವು ತೀರಿಸ್ಬಿಡಬೇಕು. ಇಲ್ಲ ಒಂದು ಮೂರು ತಿಂಗಳು ನೋಡಿ, ಮೂರು ತಿಂಗಳೊಳಗಡೆ ನಿಮ್ಮ ಕೆಲಸ ಆಗಿಲ್ಲ ಅಂದರೂ ಕೂಡ ಏನು ಅಂದ್ಕೊಂಡಿರ್ತೀರ ಆ ಸೇವೆನ ಮಾಡಿ. ಏಕೆ ಅಂತಂದರೆ ಆ ಸೇವೆ ಮಾಡಿದ ಮೇಲೆ ಅದ್ರ ಫಲನೂ ಸೇರಿ ಒಂದೊಂದು ಸರ್ತಿ ಕೆಲಸ ಆಗೋಗ್ಬಿಡುತ್ತೆ. ಹರಕೆ ಗಂಟನ್ನು ಕಟ್ಟಿ ತುಂಬ ತಿಂಗಳುಗಳು ನನ್ನ ಕೆಲಸ ಆಗಲಿಲ್ಲ ಅಂತ ಹೇಳಿ ಹಂಗೆ ಇಟ್ಕೊಂಡು ಕೂತ್ಕೋಬೇಡಿ. ಇದಿಷ್ಟು ರಾಯರಿಗೆ ಹರಕೆ ಕಟ್ಟುವಂತಹ ವಿಧಾನ. ಯಾವ ದೇವರಿಗೆ ಹರಕೆ ಕಟ್ಟಿದ್ರು ಹರಕೆ ಕಟ್ಟುವಂತಹ ವಿಧಾನ ಇಷ್ಟೇ. ಅದು ನಿಮ್ಮ ಮನೆ ದೇವ್ರು ಕಟ್ಟಿದ್ರು ಅಷ್ಟೇ, ಹೆಣ್ಣು ದೇವ್ರು ಕಟ್ಟಿದ್ರು ಅಷ್ಟೇ. ಈ ರೀತಿ ಹಳದಿ ಬಟ್ಟೆನಲ್ಲಿ ನಾನು ಹೇಳಿದ ವಸ್ತು ಹಾಕಿ ಹನ್ನೊಂದು ರೂಪಾಯಿನ ಹಾಕಿಬಿಟ್ಟು ಕಟ್ಟಿ ಆ ದೇವರ ಫೋಟೋ ಹತ್ರ ಇಡಬೇಕು. ಇದನ್ನು ಹರಕೆ ಕಟ್ಟೋದು ಅಂತ ಹೇಳಿ ಅಂತಾರೆ. ಇನ್ನು ನೆಕ್ಸ್ಟು ರಾಯರಿಗೆ ಮುಡಿಪು ಕಟ್ಟುವಂತಹ ವ್ರತ. ಇದು ಒಂಬತ್ತು ದಿವಸಗಳು ನಿರಂತರವಾಗಿ ಮಾಡುವಂತಹ ಒಂದು ರಾಯರಿಗೆ ಮುಡಿಪು ಕಟ್ಟುವಂತಹ ಅನುಷ್ಠಾನ ಅಂತ ಹೇಳಿ ಹೇಳ್ತಾರೆ. ಆದರೆ ಇರುವಂತಹ ಒಂದು ಸತ್ಯ ವಿಚಾರವನ್ನು ಹೇಳೋದಾದರೆ, ನಾವು ಯಾವುದಾದ್ರೂ ರಾಯರ ವ್ರತ ಮಾಡ್ತಾ ಇರ್ತೀವಲ್ಲ, ಅಂದರೆ ರಾಯರ ಇಪ್ಪತ್ತೊಂದು ದಿವಸದ ವ್ರತನೋ, ಇಲ್ಲ ರಾಯರ ನಲವತ್ತೆಂಟು ದಿವಸದ ವ್ರತನೋ, ಇಲ್ಲ ವಿಶೇಷ ದಿನಗಳಲ್ಲಿ ನಾವು ಒಂಬತ್ತು ದಿವಸದ್ದು ಎಲ್ಲ ಮಾಡ್ತೇವಲ್ಲ, ಆ ವ್ರತ ಮಾಡುವಾಗ ಮಾತ್ರ ನಾವು ಈ ಮುಡಿಪು ಕಟ್ಟುವಂತಹ ಸೇವೆಯನ್ನು ಮಾಡಿದ್ರೆ ಆ ಫಲಗಳು ದೊರೆಯುತ್ತೆ. ಆದರೆ ನಾವು ರಾಯರದು ಯಾವ ವ್ರತನೂ ಮಾಡ್ದಲೆ ಏಕಾಏಕಿ ಸುಮ್ಮನೆ ನಾವು ಮುಡಿಪು ಕಟ್ಟೋದನ್ನೇ ವ್ರತವಾಗಿ ಮಾಡ್ತೀವಿ ಅಂತಂದರೆ ಅದರ ಫಲಗಳು ಕಡಿಮೆ. ಯಾವುದಾದ್ರೂ ವ್ರತ ಮಾಡುವಾಗ ಜೊತೆಯಲ್ಲಿ ಈ ಮುಡಿಪು ಕಟ್ಟುವಂತಹ ಸೇವೆಯನ್ನು ಮಾಡಿ. ನೀವು ಮೊದಲನೇ ದಿವಸ ಏನು ಮಾಡಬೇಕು ಅಂತಂದರೆ, ಹೇಗೆ ಮಾಡುವಂತಹದ್ದು, ನಿಮಗೇನಾದರೂ ಇಚ್ಛೆ ಇದ್ದರೆ ಮುಡಿಪು ಕಟ್ಟುವಂತಹ ವ್ರತ ಹೇಗೆ ಮಾಡೋದು ಅನ್ನುವಂತಹದ್ದು, ಒಂಬತ್ತು ದಿವಸಗಳನ್ನು ಕೂಡ ನೀವು ಈ ಮುಡಿಪು ಕಟ್ಟಬೇಕು. ಒಂಬತ್ತು ದಿವಸಗಳು ಬೇರೆ ಬೇರೆ ಬಟ್ಟೆಲಿ ಕಟ್ಟಬೇಕು. ಅಂದರೆ ಒಂಬತ್ತು ಬಟ್ಟೆಯ ಪೀಸ್ಗಳನ್ನು ನೀವು ಮಾಡಿ ಇಟ್ಕೊಂಡು ಅರಿಶಿಣದ ಬಟ್ಟೆಯನ್ನು ಪ್ರತಿನಿತ್ಯವೂ ಕೂಡ ಒಂದೊಂದು ಬಟ್ಟೆಯಲ್ಲಿ ಗಂಟನ್ನು ಕಟ್ಟಿ ರಾಯರ ಪಕ್ಕ ಇಡ್ತಾ ಹೋಗಬೇಕು.
ಮೊದಲನೇ ದಿವಸ ಸಂಕಲ್ಪ ಮಾಡ್ಕೋಬೇಕಾಗತ್ತೆ. ರಾಯರ ಮುಂದೆ ಈ ಮುಡಿಪು ಕಟ್ಟುವಂತಹ ಸೇವೆ ಮಾಡುವಾಗ ತುಪ್ಪದ ದೀಪವನ್ನು ರಾಯರಿಗೆ ಹಚ್ಚಿ, ರಾಯರಿಗೆ ಸ್ವಲ್ಪ ತುಳಸಿ ಎಲ್ಲ ಏರಿಸಿ, ನೀವು ಚೌಕಾಕಾರದಲ್ಲಿ ಅರಿಶಿಣದ ಬಟ್ಟೆ ಏನು ಮಾಡ್ಕೊಂಡಿರ್ತೀರಲ್ಲ ಆ ಬಟ್ಟೆಗೆ ಅರಿಶಿಣ, ಕುಂಕುಮ, ಹಳದಿ ಅಕ್ಷತೆ ಹಾಕಿ ಒಂದೇ ಒಂದು ರೂಪಾಯಿ ಕಾಯಿನನ್ನು ಮಾತ್ರ ಇಡಿ. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮೊದಲನೇ ದಿವಸ ಒಂದು ರೂಪಾಯಿ ಕಾಯಿನನ್ನು ಹಾಕಿ ಇಷ್ಟನ್ನು ಸೇರಿಸಿ ಗಂಟು ಕಟ್ಬಿಟ್ಟು ಇಡುವಂತಹದ್ದು. ಇನ್ನು ಮಾರನೇ ದಿವಸ ಮತ್ತೆ ನೀವು ರಾಯರಿಗೆ ಏನು ದೀಪ ಹಚ್ತಿರಲ್ಲ, ಆಗ ಮತ್ತೆ ಇನ್ನೊಂದು ಬಟ್ಟೆ ತಗೊಂಡು ಅದರಲ್ಲಿ ಮತ್ತೆ ಅರಿಶಿನ, ಕುಂಕುಮ, ಹಳದಿ ಅಕ್ಷತೆ ಹಾಕಿ ಒಂದು ರೂಪಾಯಿ ಕಾಯಿನನ್ನು ಮತ್ತೆ ಹೊಸದಾಗಿ ಗಂಟು ಕಟ್ಬಿಟ್ಟು ಬೇರೆ ಬಟ್ಟೆನಲ್ಲಿ ಇದನ್ನು ಮತ್ತೆ ರಾಯರ ಫೋಟೋ ಹತ್ರ ಇಡಬೇಕು. ಈಗ ಎರಡನೇ ದಿನಕ್ಕೆ ಎರಡು ಗಂಟೆ ಆಗುತ್ತೆ, ಮೂರನೇ ದಿನಕ್ಕೆ ಮತ್ತೆ ಇದೇ ಥರ ಮೂರು ಗಂಟೆ ಆಗುತ್ತೆ. ಹೀಗೆ ಒಟ್ಟು ಒಂಬತ್ತು ಗಂಟೆ ಆಗಬೇಕು ನೀವು ಒಂಬತ್ತು ದಿವಸ ಈ ಸೇವೆ ಮುಗಿಸೋ ಅಷ್ಟೊತ್ತಿಗೆ. ಏನಕ್ಕೆ ನಾವು ಒಂದೊಂದೇ ರೂಪಾಯಿ ಹಾಕಿ ಒಂಬತ್ತು ಹಾಕಬೇಕು ಅಂತಂದರೆ ನವಗ್ರಹಗಳ ಸಂಖ್ಯೆ ಒಂಬತ್ತು ಅನ್ನುವಂತಹದ್ದು. ನಾವು ಪ್ರತಿನಿತ್ಯ ಒಂದೊಂದು ರೂಪಾಯಿ ಕಾಯಿನನ್ನು ಹಾಕ್ತಾ ಹೋದ ಹಾಗೆ ನಿಮ್ಮ ಜಾತಕದಲ್ಲಿ ಏನು ಈ ಗ್ರಹಗತಿಗಳಿಂದ ತೊಂದರೆ ಇರುತ್ತಲ್ಲ, ಅದ ಅದು ಒಂದೊಂದು ಗ್ರಹವನ್ನು ರಾಯರು ಒಂದೊಂದು ಸಮಸ್ಯೆಗಳನ್ನು ಕಳೆಯೋ ರೀತಿಯಲ್ಲಿ ರಾಯರು ಕೂಡ ಭಿನ್ನಹ ಮಾಡ್ಕೋತಾರಂತೆ. ಈಗೆಲ್ಲ ಇನ್ಸ್ಟಾಗ್ರಾಮ್ಗಳಲ್ಲಿ ಹೇಳ್ಕೊಡೋವಂಥವ್ರು ಒಂದೇ ದಿವಸ ಹನ್ನೊಂದು ರೂಪಾಯಿಯನ್ನು ಕಟ್ಟಿಸ್ಬಿಡ್ತಾರೆ. ಅಂದರೆ ಒಂದು ದಿವಸ ಹನ್ನೊಂದು ರೂಪಾಯಿ, ಇನ್ನೊಂದು ದಿವಸ ಹನ್ನೊಂದು ರೂಪಾಯಿ, ಟೋಟಲಿ ಎಷ್ಟಾಗುತ್ತೆ ಒಂಬತ್ತು ದಿವಸಕ್ಕೆ? ಇದು ಅರ್ಥವಿಲ್ದಲೇ ಮಾಡುವಂತಹ ಆಚರಣೆ. ಒಂದು ದಿವಸಕ್ಕೆ ಒಂದೇ ಒಂದು ರೂಪಾಯಿಯನ್ನು ನಾವು ಕಟ್ಟಿ ಒಂಬತ್ತನೆಯ ದಿವಸಕ್ಕೆ ಒಂಬತ್ತು ನಾಣ್ಯ ಆಗಿರಬೇಕು ನವಗ್ರಹಗಳ ಸಂಖ್ಯೆ. ಇದೇ ಸರಿಯಾದಂತಹ ರೀತಿಯಲ್ಲಿ ರಾಯರಿಗೆ ಮುಡಿಪು ಕಟ್ಟುವಂತಹ ವಿಧಾನ. ಇಷ್ಟೇ ಮುಡಿಪು ಕಟ್ಟೋ ಸೇವೆ. ನಾನು ಏನು ಹೇಳಿದೆ ಆ ರೀತಿ ಬಟ್ಟೆನಲ್ಲಿ ಹೇಳಿದ ವಸ್ತು ಹಾಕಿ ಮುಡಿಪು ಕಟ್ಟುವಂಥ ಸೇವೆ ಮಾಡೋರು ಒಂದೊಂದು ರೂಪಾಯಿ ಕಾಯಿನನ್ನು ಹಾಕಿ ಕಟ್ಟುತ್ತಾ ಹೋಗಿ. ಇದು ರಾಯರ ಒಂದು ವ್ರತದ ಮಾದರಿ. ಮತ್ತೊಮ್ಮೆ ಏನಾದರೂ ಬೇಕಾದರೆ ಡೀಟೇಲ್ಸ್ ಆಗಿ ಕೇಳಿ, ಇದು ಇದನ್ನೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ. ನೀವು ಒಂಬತ್ತನೇ ದಿವಸ ಏನಾಗಿರುತ್ತೆ, ಒಂಬತ್ತು ಗಂಟೆಗಳಾಗಿರುತ್ತೆ. ನೀವು ಏನು ಮಾಡಬೇಕು, ಇದನ್ನು ರಾಯರ ಫೋಟೋ ಬಲಭಾಗದಲ್ಲಿ ಇಡ್ತಾ ಬಂದು ರಾಯರಿಗೆ ಅಟ್ಲೀಸ್ಟ್ ಒಂದು ಕಲ್ಸಕ್ರನಾದರೂ ನೀವು ನೈವೇದ್ಯ ಮಾಡಲೇಬೇಕು. ಈ ವ್ರತ ಮಾಡುವಾಗ ಈ ಗಂಟೆಗಳನ್ನು ಏನು ಮಾಡಬೇಕಪ್ಪ, ಮಂತ್ರಾಲಯಕ್ಕೆ ಹೋದಾಗ ಅಲ್ಲಿ ರಾಯರ ಎದುರುಗಡೆ ಹುಂಡಿ ಇರುತ್ತೆ, ಬಟ್ಟೆ ಸಮೇತ ನಾವು ಆ ಹುಂಡಿಗೆ ಹಾಕಿ ಬರುವಂತಹದ್ದು ಶ್ರೇಷ್ಠ. ಜೊತೆಯಲ್ಲಿ ಯಾರೆಲ್ಲ ಈ ಮುಡಿಪು ಕಟ್ಟೋ ಸೇವೆ ಮಾಡ್ತೀರಾ, ಇಪ್ಪತ್ತೊಂದು ಬಾರಿ ಗಾಯತ್ರಿ ಮಂತ್ರವನ್ನು ತಪ್ಪದೆ ನೀವು ಮಾಡ್ಕೋಬೇಕು. ಇದು ಸರಿಯಾದಂತಹ ರೀತಿಯಲ್ಲಿ ಮುಡಿಪು ಕಟ್ಟುವಂತಹದ್ದು ಮತ್ತು ಹರಕೆ ಕಟ್ಟುವಂತಹ ವಿಧಾನ. ಕಷ್ಟ ಇದ್ದಾಗ ನೋಡ್ರಿ, ಅವ್ರನ್ನ ಇವ್ರನ್ನ ಹೂ ಕೇಳಿ ನನಗೆ ಈ ಸಮಸ್ಯೆ ಇದೆ ಆ ಸಮಸ್ಯೆ ಇದೆ ಅಂತೇಳಿ ಗೋಗರಿಯೋದು ಇನ್ನೂ ಜನಗಳು ಬಿಟ್ಟಿಲ್ಲ. ಅವ್ರಿವ್ರನ್ನ ಬೇಡೋದ್ರ ಬದಲು ರಾಯರನ್ನ ಬೇಡಿ, ರಾಯರಿಗೆ ಹರಕೆ ಕಟ್ಟಿ.
ರಾಯರು ಖಂಡಿತ ಒಳ್ಳೇದು ಮಾಡ್ತಾರೆ. ಹರಕೆ ಕಟ್ಟಿ ನೋಡಿ, ಅದೇನೇ ಕಷ್ಟ ಇರಬಹುದು, ಒಂದು ಸಾರ್ತಿ ನೀವು ಹರಕೆ ಕಟ್ಟಿದ್ರಿ ಅಂತಂದರೆ ಖಂಡಿತ ರಾಯರು ಆ ಕೆಲಸವನ್ನು ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಮಾಡಿಕೊಡ್ತಾರೆ. ಅದಕ್ಕೆ ಸಾಕ್ಷಿ ನಾನೇ ಇದ್ದೀನಿ. ನಾನು ಕಟ್ಟಿದಂತಹ ಅಂದರೆ ರಾಯರಿನ್ನೂ ಯಾರು ಅಂತಾನೆ ನನಗೆ ಪರಿಚಯ ಇರಲಿಲ್ಲ. ಸುಮ್ಮನೆ ನೋಡೋಣ ಅಂಥೇಳಿ ಎಲ್ಲ ದೇವರುಗಳಿಗೂ ಕಟ್ಕೊಂಡಾಗಿತ್ತು. ಒಂದು ವಿಚಾರದಲ್ಲಿ ಹರಕೆನ ಬಹಳಷ್ಟು ನೋವು ತಿಂದಿದ್ದು ಆಗಿತ್ತು. ರಾಯರಿಗೆ ಸುಮ್ಮನೆ ಒಂದು ಹರಕೆ ಕಟ್ಟಿದ್ದು, ಖಂಡಿತ ಕೆಲಸ ಆಯಿತು. ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಐದಾರು ವರ್ಷದಿಂದ ರಾಯರನ್ನು ಪೂಜಿಸ್ಕೊಂಡು ಬರ್ತಾ ಇರುವಂತಹದ್ದು. ರಾಯರಿಗೆ ಕಟ್ಟುವಂತಹ ಹರಕೆಗೆ ಬಹಳ ಮಹತ್ವ ಇದೆ. ಹೀಗಾಗಿ ಸರಿಯಾಗಿ ಕಲ್ತ್ಕೊಳ್ಳಿ ಇದನ್ನೆಲ್ಲ, ನಿಮ್ಮ ಸಮಯಕ್ಕೆ ಬೇಕಾಗತ್ತೆ. ಯಾಕೆಂದರೆ ಕಷ್ಟ ಅನ್ನುವಂತಹದ್ದು ಯಾವಾಗ ಹೇಗೆ ಬರುತ್ತೆ ಅಂತ ಹೇಳಿ ಹೇಳೋಕ್ಕಾಗಲ್ಲ. ಈ ಥರದ್ದೆಲ್ಲ ತಿಳಿದಿರಬೇಕು. ಆ ಟೈಮ್ನಲ್ಲಿ ಎದೆಗುಂದಬಾರ್ದು. ಒಂದು ಹರಕೆ ತುಂಬ ಕಷ್ಟ ಅಂತ ಹೇಳಿ ಬಂದಾಗ ಸ್ನಾನ ಮಾಡ್ಕೊಂಡು ಅದು ಯಾವ ಸಮಯನೇ ಆಗಿರಲಿ ರಾಯರ ಎದುರುಗಡೆ ಕೂತು ಎರಡು ಕಡ್ಡಿ ಹಚ್ಬಿಟ್ಟು ಮಧ್ಯಾಹ್ನ ಹನ್ನೆರಡು ಗಂಟೆನೋ ಇಲ್ಲ ರಾತ್ರಿ ಎಂಟು ಗಂಟೆನೋ ಹರಕೆ ಕಟ್ಟೋದಕ್ಕೆ ಇಂಥದ್ದೇ ಸಮಯ ಅಂತ ಹೇಳಿ ಕಷ್ಟದ ಸಮಯದಲ್ಲಿ ನೋಡ್ಲಿಕ್ಕೆ ಹೋಗಬೇಡಿ. ಎಲ್ಲ ನಿಮಗೆ ಸಮಯ ಇತ್ತು ಅಂತಂದರೆ ಆದಷ್ಟು ಬೆಳಗ್ಗೆ ಸಂಜೆ ಕಟ್ಟುವಾಗ ದೀಪ ಹಚ್ಚುವಂತಹ ಟೈಮು ಸಾಯಂಕಾಲ ಟೈಮಲ್ಲಿ ಕಟ್ ಕಷ್ಟ ಅನ್ನುವಂಥದ್ದಿದ್ದಾಗ ಯಾವ ಸಮಯವನ್ನು ನೋಡೋದು ಬೇಡ, ಹರಕೆಯನ್ನು ಕಟ್ಬೋದು, ಅದಕ್ಕೇನು ತೊಂದರೆ ಬರೋದಿಲ್ಲ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ರಿಗೂ ಕೂಡ ನಮಸ್ಕಾರ.